ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಇವತ್ತು ಈ ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ವಿಡಿಯೋ ಏನಪ್ಪ ಅಂದರೆ, ಫ್ರೀ ಎಲೆಕ್ಟ್ರಿಸಿಟಿ ಅಂದರೆ ಈ ಫ್ರೀ ಆದಂತಹ ವಿದ್ಯುತ್ ಬಿಲ್ ನಿಮ್ಮ ಮನೆಗೆ ಇನ್ನೂ ಕೂಡ ಕರೆಂಟ್ ಬಿಲ್ ಬರ್ತಾ ಇದ್ದರೆ ಏನು ಮಾಡಬೇಕು ಅನ್ನೋದನ್ನು ಇಲ್ಲಿ ಹೇಳ್ತೀನಿ. ನಿಮಗೆ ಫ್ರೀ ಇದ್ದರೂ ಕೂಡ ಇವತ್ತು ಐದುನೂರಿಂದ ಸಾವಿರ ರೂಪಾಯಿ ಬರ್ತಾ ಇದೆ. ಇದನ್ನು ನೀವು ಜೀರೋ ವಿದ್ಯುತ್ ಬಿಲ್ ಮಾಡ್ಕೊಳ್ಳಿಕ್ಕೆ ಒಂದು ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಹೇಳ್ತೇನೆ. ಬನ್ನಿ, ಕೊನೆವರೆಗೂ ನೋಡೋಣ. ಸ್ನೇಹಿತರೆ, ಕರ್ನಾಟಕದ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ನೋಡಿ, ವಿದ್ಯುತ್ ಬಿಲ್ ಕಟ್ಟುವ ಒಂದು ಸಮಸ್ಯೆ ಇಲ್ಲದೆ ಹಲವಾರು ಜನ ಉಚಿತ ವಿದ್ಯುತ್ ಬಳಕೆ ಮಾಡ್ತಾ ಇದ್ದಾರೆ. ಆದರೆ ಈ ಯೋಜನೆ ಜನರಿಗೆ ಪ್ರತಿ ತಿಂಗಳು ಕೂಡ ಎರಡುನೂರು ಯೂನಿಟ್ವರೆಗೂ ಉಚಿತ ವಿದ್ಯುತ್ ಸೌಲಭ್ಯವು ನಿಮಗೆ ಸಿಗ್ತಾ ಇದೆ. ಕಳೆದ ಒಂದು ವರ್ಷದಿಂದ ಎಷ್ಟು ವಿದ್ಯುತ್ ಬಳಕೆ ಮಾಡಿರುತ್ತಾರೋ ಅದರ ಅವರೇಜ್ನಷ್ಟು ವಿದ್ಯುತ್ತನ್ನು ಜನರು ಉಚಿತವಾಗಿ ಸಹ ಕೂಡ ಇಲ್ಲಿ ಬಳಸಲಾಗ್ತಾ ಇದೆ. ಇದರ ಜೊತೆಗೆ ಹತ್ತು ಪರ್ಸೆಂಟೇಜ್ ಹೆಚ್ಚುವರಿ ವಿದ್ಯುತ್ ಸಹ ಬಳಕೆ ಮಾಡಬಹುದಾಗಿದೆ. ಇದು ರಾಜ್ಯ ಸರ್ಕಾರವು ಗೃಹಜ್ಯೋತಿ ಫಲಾನುಭವಿಗಳಿಗೆ ನೀಡುತ್ತಿರುವ ಕೊಡುಗೆ. ಹಾಗೆ ಗೃಹಜ್ಯೋತಿ ಯೋಜನೆ ಶುರುವಾಗಿ ಒಂದು ವರ್ಷ ತುಂಬುತ್ತಿರುವಂತಹ ಸಮಯದಲ್ಲಿ ಇದೀಗ ಸರ್ಕಾರವು ಜನರಿಗಾಗಿ ಮತ್ತೊಂದು ಹೊಸ ಸೇವೆಯನ್ನು ಕೂಡ ಜಾರಿಗೆ ತರಲಾಗಿದೆ. ಇದರ ಮೂಲಕ ಗೃಹಜ್ಯೋತಿ ಯೋಜನೆ ಈ ವಿಚಾರದಲ್ಲಿ ಒಂದು ಸಮಸ್ಯೆಗೆ ಪರಿಹಾರವು ಕೂಡ ನಿಮಗೆ ಸಿಗ್ತಾ ಇದೆ. ಏನಪ್ಪ ಅಂದರೆ, ಈ ಸೇವೆ ಯಾವುದು, ಇದರಿಂದ ಯಾವ ರೀತಿಯ ಪ್ರಯೋಜನ ನಿಮಗೆ ಇದೆ ಅನ್ನೋದನ್ನು ನೋಡೋಣ ಬನ್ನಿ. ಸ್ನೇಹಿತರೆ, ಗೃಹಜ್ಯೋತಿ ಯೋಜನೆಯನ್ನು ಹೊಸ ಮನೆಯಲ್ಲಿ ನೀವು ಪಡೀಲಿಕ್ಕೆ ಮೊದಲು ಸಾಧ್ಯವಿರಲಿಲ್ಲ. ಆದರೆ ಈಗ ಸರ್ಕಾರವು ಇದಕ್ಕಾಗಿ ಒಂದು ಹೊಸ ವ್ಯವಸ್ಥೆ ಕೂಡ ಸಹ ಜಾರಿಗೆ ತರಲಾಗಿದೆ. ಇದರ ಮೂಲಕ ನಿಮ್ಮ ಮನೆಯ ಆರ್ ಆರ್ ನಂಬರನ್ನು ಡಿ ಲಿಂಕ್ ಮಾಡಿ ಹೊಸ ಮನೆಯ ಆರ್ ಆರ್ ನಂಬರನ್ನು ಇಲ್ಲಿ ಲಿಂಕ್ ಸಹ ಮಾಡುವ ಮೂಲಕ ಮನೆ ಬದಲಾವಣೆ ಆದರೂ ಕೂಡ ಸಹ ಗೃಹ ಜ್ಯೋತಿ ಯೋಜನೆಯ ಸೌಲಭ್ಯವನ್ನು ಇಲ್ಲಿ ಸುಲಭವಾಗಿ ನೀವು ಪಡೆಯಬಹುದು. ಇದು ಸರ್ಕಾರದ ಹೊಸ ವ್ಯವಸ್ಥೆಯಾಗಿದ್ದು, R R number D link ಮಾಡುವುದು ಹೇಗೆ ಎಂದು ಈ ಕೆಳಗಡೆ ಸಂಪೂರ್ಣವಾಗಿ ನೀವು ತಿಳಿಯಬಹುದು. ಬನ್ನಿ, ಹಾಗಾದರೆ R R number D link ಮಾಡುವುದು ಹೇಗೆ ಅನ್ನೋದು ನೋಡೋಣ. ನೋಡಿ, ಮೊದಲು ನೀವು ಅಧಿಕೃತ ವೆಬ್ಸೈಟ್ಗೆ ನೀವು ಭೇಟಿ ನೀಡಬೇಕಾಗುತ್ತೆ. ನಂತರ ನೀವು ನಿಮ್ಮ ಮನೆಯ ಗೃಹಜ್ಯೋತಿ ಯೋಜನೆಗೆ ಲಿಂಕ್ ಮಾಡಿರುವ ಆಧಾರ್ ನಂಬರ್ ಎಂಟರ್ ಮಾಡಿ ಗೆಟ್ ಡೀಟೈಲ್ಸ್ ಎನ್ನುವ ಆಪ್ಷನ್ ಸೆಲೆಕ್ಟ್ ಮಾಡಿಕೊಳ್ಬೇಕಾಗತ್ತೆ. ನಂತರ ಈಗ ನೀವು ಆಧಾರ್ ಕಾರ್ಡ್ ದೃಢೀಕರಿಸಲಿಕ್ಕೆ ಒ ಟಿ ಪಿ ಹಾಕಿ ಅದನ್ನು ನಮೂದಿಸಿ ದೃಢೀಕರಿಸಬೇಕಾಗತ್ತೆ. ನಂತರ ಇದೆಲ್ಲವೂ ಮುಗಿದ ನಂತರ ನಿಮ್ಮ ಹಳೆಯ R R number D link ಮಾಡಿ ಹಾಗೇ ಹೊಸ ಆರ್ ಆರ್ ನಂಬರ್ಗೆ ಲಿಂಕ್ ಮಾಡಬೇಕು ಮಾಡಿಬಿಡಬೇಕು. ಹಾಗಾದರೆ ನೀವು ಇಷ್ಟು ಕೆಲಸ ಮಾಡಿಬಿಟ್ರೆ ನಿಮಗೆ ನಿಮ್ಮ ಕರೆಂಟ್ ಬಿಲ್ ಜೀರೋ ಆಗಿ ಬರುತ್ತೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್.